ನಿಕಟಪೂರ್ವ ಜಿಲ್ಲಾ ಆರೋಗ್ಯಾಧಿಕಾರಿ ಮಹೇಶ್ ಕೋಣಿ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಿದ ಜನಪರ ಸಂಘಟನೆ ಟ್ರಸ್ಟ್ನ ರಾಜ್ಯಾಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ, ಕೋಣಿ ವಿರುದ್ಧ ಭ್ರಷ್ಟಾಚಾರ ಆರೋಪ ಇದೆ, ಅದನ್ನು ತನಿಖೆ ನಡೆಸಿ ಅಂತ ಲೋಕಾಯುಕ್ತ ಎಸ್ಪಿ ಅವರಿಗೆ ಒತ್ತಾಯ ಮಾಡಿದ್ರು. ಇಲಾಖೆಯ ಸರ್ಕಾರಿ ಬಿಲ್ ದುರುಪಯೋಗ ಮಾಡಿಕೊಂಡಿದ್ದಾರೆ. ಉಪಕರಣ ಖರೀದಿ ಮಾಡದೆ, ದುರಸ್ತಿ ಮಾಡದೆ ಖೊಟ್ಟಿಯಾಗಿ ಬಿಲ್ ಸೃಷ್ಟಿಸಿ ಆ ಹಣದಿಂದ ಪ್ಲಾಟ್ಗಳನ್ನು ಖರೀದಿಸಿರುವುದು ಕಂಡುಬಂದಿದೆ. ಹಣದ ಸಂಭಾಷಣೆ ಆಡಿಯೋ ವೈರಲ್ ಆಗಿದೆ. ಅದರ ಬಗ್ಗೆ ತನಿಖೆ ನಡೆಸಿ ಸರ್ಕಾರಕ್ಕೆ ಹಾನಿ ತುಂಬಿಸಿಕೊಳ್ಳುವಂತೆ ಸುಭಾಷ್ ಚಂದ್ರ ಗೋಡ್ಕೆ ಒತ್ತಾಯಿಸಿದ್ದಾರೆ.
ಬಂದಿದ್ರಿ ಏನು?
ಈ ಜಿಲ್ಲಾ ಕುಟುಂಬಿಕ ಏನು ಆರೋಗ್ಯ ಅಧಿಕಾರಿ ಇದ್ರಲ್ಲ,
ಕ್ಯಾಮ್ರಾ.
ಮಹೇಶ್ ಕೋಣಿ ಎಂಬವ್ರದ್ದು ಏನೋ ಒಂದು ರೆಕಾರ್ಡಿಂಗ್ ಹರಿದಾಡಕತ್ತೈತಿ. ಅದರ ಬಗ್ಗೆ ಏನು ಈಗಾಗಲೇ ಅವರು ಬೇರೆ ಕಡೆ ಹೋಗಿ ವರ್ಗಾವಣೆ ಆಗಿದೆ.
ಹ್ಞೂ.
ಅದರ ಸಲುವಾಗಿ ಇವತ್ತು ಏನೋ ಒಂದು ಮಾಧ್ಯಮದಲ್ಲಿ ಎಲ್ಲಿ ಎಲ್ಲಿದ್ರಾದರೂ ಈಗ ಏನೋ ಒಂದು ರೆಕಾರ್ಡಿಂಗ್ಸ್ ಬರ್ತಾ ಇದ್ದಾವೆ. ಅವರು ಇಷ್ಟು ಪ್ರಾಪರ್ಟೀಸ್ ಮಾಡಿದಾರೆ, ಆಮೇಲೆ ಒಂದಿಷ್ಟು ಕಡೆ ದುಡ್ಡನ್ನು ಕೊಟ್ಟು ಕೊಟ್ಟಿದ್ದಾರೆ, ಆಮೇಲೆ ಕೊಡ್ತಾ ಇದ್ದಾರೆ ಅಂಥೇಳಿ ಒಂದು ಹರಿದಾಡ್ತಾ ಇದೆ. ಅವರು ಏನೋ ಒಂದು ಆರೋಗ್ಯ ಅಧಿಕಾರಿ ಇರೋದ್ರಿಂದ belagavi ಜಿಲ್ಲೆಯಲ್ಲಿ ನಕಲಿ ವೈದ್ಯಾಧಿಕಾರಿ ಕಡೆಯಿಂದನೂ ಹಣವನ್ನು ವಸೂಲಿ ಮಾಡಿದ್ದಾರೆ. ಆಮೇಲೆ ಡಿ ಸಿ ಬಿಲ್ ಒಳಗಡೆನೂ ಸಾಕಷ್ಟು ಅವ್ಯವಹಾರಗಳು ಮಾಡಿದ್ದಾರೆ. ಯಂತ್ರೋಪಕರಣಗಳನ್ನು ಖರೀದಿ ಮಾಡದೆ ಖರೀದಿ ಮಾಡಿದ್ವಿ ಅಂತೇಳಿ ಬಿಲ್ಗಳನ್ನು ಸೃಷ್ಟಿ ಮಾಡಿ ಅಲ್ಲಿ ಕೂಡ ಅವ್ಯವಹಾರ ಆಗಿದೆ. ಆಮೇಲೆ ಅವರು ಧರ್ಮಪತ್ನಿ ಹೆಸರಿನಲ್ಲಿ ಕೂಡ ಸಾಕಷ್ಟು ಆಸ್ತಿಗಳನ್ನು ತೊಗೊಂಡಿದ್ದಾರೆ ಅಂತೇಳಿ ಅದು ಕಂಡು ಬರ್ತಾ ಇದೆ. ಅದಕ್ಕೆ ನಾ ಇವತ್ತು ಏನೋ ಒಂದು ಲೋಕಾಯುಕ್ತ ಅಧಿಕಾರಿಗಳಿಗೂ ಒಂದು ಕೂಡ ಒಂದು ದೂರನ್ನು ನೀಡಿದ್ದೀನಿ. ಆ ದೂರಿನ ಅನ್ವಯ ನಾವು ಏನು ವಿನಂತಿಸ್ಕೊಳ್ಳೋದೇನೆಂದರೆ ಅವರ ಮೇಲೆ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕು. ಆಮೇಲೆ ಅವರ ಮೇಲೆ ತ ಇಲಾಖೆ ತನಿಖೆಯನ್ನು ಮಾಡಬೇಕಂತೇಳಿ ನಾವು ಜಡ್ ಪಿ ಸಿ ಅವರು ಕೂಡ ಇವತ್ತಿನ ದಿನ ಒಂದು ಪತ್ರವನ್ನು ಅವ್ರಿಗೂ ಕೂಡ ಕೊಟ್ಟಿದ್ದೀನಿ. ಅದಕ್ಕೆ ನಮ್ಮ ಏನು ಒಂದು ಜನಪರ ಟ್ರಸ್ಟ್ಲಿಂದ ನಾನು ಒತ್ತಾಯಿಸ್ತೀನಿ, ಅವರನ್ನು ಆದಷ್ಟು ಬೇಗನೆ ಡಿಸ್ಮಿಸ್ ಮಾಡುವಂಥ ಹಂತಕ್ಕೂ ಕೂಡ ಅವ್ರನ್ನ ಮಾಡಬೇಕು. ಯಾಕಂದರೆ ಸರ್ಕಾರದ ಏನು ಹಣವನ್ನು ಪೋಲ್ ಮಾಡಿದಾರೆ, ಆ ಹಣವನ್ನು ವಾಪಸ್ ಸರ್ಕಾರ ಪಡೆಯುವಂಥ ಕೆಲಸ ಆಗಬೇಕಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀನಿ.
ಅಲ್ಲ, ಯಾವ ಮಾಧ್ಯಮದಾಗ ಏನು ರೆಕಾರ್ಡಿಂಗ್ ಎಲ್ಲ ಹರಿದಾಡೈತ್ರಿ ನಿಮ್ಮ ಗಮನಕ್ಕೆ ಬಂದು?
ಈಗ ನಮ್ಮ ವ್ಯಾಟ್ಸಾಪ್ಗಳಲ್ಲಿ ಕೂಡ ಏನು ಒಂದು ಆ ನ್ಯೂಸ್ ವರದಿಗಾರರಿಗೆ ಹಾಗೂ ಪತ್ರಿಕಾ ವರದಿಗಾರರಿಗೆ ನಾನು ಇಷ್ಟು ದುಡ್ಡನ್ನು ಕೊಟ್ಟಿದ್ದೀನಿ ಅಂತೇಳಿ ಅವರ ಸಮಾಜದ ವ್ಯಕ್ತಿ ಹಾಗೂ ಅವರು ಕೋಣಿಯವರು ಇಬ್ಬರು ಕೂಡಿ ಮಾತಾಡಿಕೊಂಡಿರುವಂಥ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವಿಡಿಯೋಗಳನ್ನು ಆಮೇಲೆ ರೆಕಾರ್ಡಿಂಗ್ಗಳನ್ನು ಹರಿದಾಡ್ತಾ ಇದ್ದಾವೆ.
ಹ್ಞೂ. ಹ್ಞೂ.
ಅವರು ಐದು ಲಕ್ಷ ರೂಪಾಯಿ ಈಗಾಗಲೇ ನಾನು ಕೊಟ್ಟಿದ್ದೀನಿ ಮಾಧ್ಯಮದವರಿಗೆ, ಇನ್ನೂ ಹತ್ತು ಲಕ್ಷ ರೂಪಾಯಿ ನೀವು ಕೊಡಂತೇಳಿ ಅವ್ರ ಸಮಾಜದ ಮುಖಂಡರು ಹೇಳ್ತಾರೆ. ಅದೇ ರೀತಿ ನಾನು ಐ ಹತ್ತು ಲಕ್ಷ ರೂಪಾಯಿಯನ್ನು ಎರಡು ದಿನದಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ.
ಅದೇ ರೀತಿ ಇವರು ಕೊಡಲಿಕ್ಕೆ ದುಡ್ಡು ಎಲ್ಲಿಂದ ಬಂತು? ಇವರೊಬ್ಬ ಸರ್ಕಾರಿ ನೌಕರರಾಗಿ ಏನೋ ಒಂದು ಲಂಚತನದಲ್ಲಿ ಏನೋ ಒಂದು ಉಳಿದುಕೊಂಡಿದ್ದಾರೆ.